ಬುಧವಾರ ಬಂದಿರೋದು. ಮಧ್ಯಾಹ್ನ ಸಾಯಂಕಾಲ ರಾತ್ರಿ ಊಟಕ್ಕೆ ಚಪಾತಿ, ಅನ್ನ, ತರಕಾರಿ, ಪಲ್ಯ, ಮಿಶ್ರಿತ, ತೊಗರಿಬೇಳೆ ಸಾಂಬಾರು, ಬಾಳೆಹಣ್ಣು ಕೊಡಬೇಕು. ನಿನ್ನೆ ತಿಳಿ ಸಾಂಬಾರು ಮಾಡಿದೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇಲ್ಲಿ ನೋಡು, ತರಕಾರಿ ಪಲ್ಯನೆಲ್ಲ ಸಾಂಬಾರಿದೆ, ಎಲ್ಲ ತಿಳಿ ಸಾಂಬಾರಿದೆ. ತುಂಬ ಮೋಸ ನಡೀತಾ ಇದೆ ಸರ್ ಇಲ್ಲಿ. ಅವರು ಅವರೇನೋ ಏನು ಮಾಡ್ಕೊಂಡ್ರು, ನಿನ್ನೆ ನೈಟ್ ಊಟಕ್ಕೆ ಎಂಟು ಗಂಟೆ, ಏಳುವರೆ ಎಂಟು ಗಂಟೆ ಊಟಕ್ಕೆ ಮೂರು ಗಂಟೆ ನಾಲ್ಕು ಗಂಟೆಗೆ ಪ್ರಿಪೇರ್ ಮಾಡಿ ಇಟ್ಟು ಹೊರಟೋಗ್ಬಿಡ್ತಾರೆ ಹೊರಟೋಗ್ಬಿಡ್ತಾರೆ. ಅದನ್ನೇ ತಂದು ಊಟನ ಮಕ್ಕಳಿಗೆ ಮತ್ತೆ ಬಿಸಿ ಮಾಡಿ ಕೊಡೋದು. ಆ ರೀತಿ ವ್ಯವಸ್ಥೆ ಇದೆ ಸರ್ ಇದು. ತುಂಬ ಅವ್ಯವಸ್ಥೆ ತುಂಬ ಹದಗೆಟ್ಟೋಗಿದೆ ಸರ್.
ಆದ್ರೂ ನೋಡಿ ನಿಮ್ಗೆಲ್ಲ
ಹೌದು, ಮೆನು ಪ್ರಕಾರ ಮೆನು ಪ್ರಕಾರ ಎಲ್ಲಿ ಮಾಡಿದ್ದೀರಾ?
ಮೆನು ಪ್ರಕಾರ ಮಾಡೋದು. ನೀವು ಇವತ್ತು ಅದು ತರಕಾರಿ ತಿನ್ನೋದಿಲ್ಲ, ಅದನ್ನು ತಿಂದು ಇದನ್ನು ತಿನ್ನೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾವು ಮಾಡೋದು.
ಅವ್ರು ತಿನ್ನೋದು ಬಿಡೋದು ಸೆಕೆಂಡ್. ನಿಮ್ಮ ಮೆನು ಪ್ರಕಾರ ಮಾಡ್ತಾ ಇದ್ದೀರಾ, ಮಾಡ್ತಾ ಇಲ್ಲ ನೀವು?
ಮಾಡ್ತಾ ಇರೋದು ನಾವು ನಿಜ ಮಾಡ್ತಾ ಇದ್ದೀವಿ, ಇಷ್ಟು ಮಾಡ್ತಿದ್ದು.
ಇಲ್ಲ, ಮಾಡ್ತಾ ಇಲ್ಲ ನೀವು. ಬನ್ನಿ, ತರ ತೋರ್ ತೋರಿಸಿ ಬನ್ನಿ, ತೋರಿಸಿ ಬನ್ನಿ, ತೋರಿಸಿ ಬನ್ನಿ.
ಏನು ತೋರ್ಸಮ್ಮ, ಏನು ತೋರ್ಸಮ್ಮ,
ಹಾಂ, ಏನು ತೋರ್ಸೋದು? ತೋರಿಸಿ ಬನ್ನಿರಿ.
ಏನು ತೋರ್ಸಮ್ಮ ಹೇಳಿ ಸರ್.
ಅಲ್ಲಿ ತರಕಾರಿ ತೋರಿಸಿ ಸಾಂಬಾರಲ್ಲಿ.
ಏನು ತೋರ್ಸ್ಬೇಕು? ತರಕಾರಿ ಅಲ್ಲಾರ ನೋಡಿ ಅಲ್ಲಿ.
ಇಲ್ಲ, ಬನ್ನಿ, ನೀವು ತೋರಿಸಿ ಬನ್ನಿ.
ನಾವು ಯಾಕೆ ತೋರ್ಸಮ್ ನಿಮ್ಗೆ?
ಮತ್ತೆ ಇನ್ಯಾರು ಇನ್ನು ಇನ್ಯಾರು ತೋರ್ಸೋರು? ಮೆನು ಚಾರ್ಟಲ್ಲಿ ಏನಿದೆ, ಊಟ ತರಕಾರಿ ಮಿಶ್ರಿತ ಸಾಂಬಾರು ಕೊಡಬೇಕು ಅಂತ ಏನಿದೆ ಅದನ್ನು ಚೆಕ್ ಮಾಡಿದಾಗ ಸಾಂಬಾರಿನಲ್ಲಿ ಒಂದು ತರಕಾರಿಗಳು ತರಕಾರಿಗಳು ಕೂಡ ಇರಲಿಲ್ಲ, ಎಲ್ಲ ತಿಳಿ ಸಾಂಬಾರು ಇತ್ತು. ಆ ತಿಳಿ ಸಾಂಬಾರಿಗೆ ಟೇಸ್ಟಿಂಗ್ ಪೌಡ್ರಾಗಿ ರುಚಿ ಬರೋಂಥ ಮಾಡ್ತಿದ್ದಾರೆ. ಇದು ಮಕ್ಕಳ ಆರೋಗ್ಯದ ಮೇಲೆ ಪರಿಣಾಮ ಬೀರಿ ಮಕ್ಕಳ ಆರೋಗ್ಯ ಎಲ್ಲ ಹಾಳಾಗ್ತಾ ಇದೆ. ದಯವಿಟ್ಟು ಈಗ ಅಡುಗೆ ಸಿಬ್ಬಂದಿಗಳನ್ನ ಮತ್ತು ವಾರ್ಡನ್ ಕೂಡ ಇಮ್ಮ ಕೂಡಲೇ ಬೇರೆ ಕಡೆಗೆ ವರ್ಗಾವಣೆ ಮಾಡಬೇಕು ಅಂತ ನಾನು ಪೋಷಕನಾಗಿ ದಯವಿಟ್ಟು ಮನವಿ ಮಾಡ್ತಾ ಇದ್ದೇನೆ. ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಪೋಷಕರು ಏನಾದ್ರು ಪ್ರಶ್ನೆ ಮಾಡೋಕ್ಕೆ ಬಂದರೆ, ಮಕ್ಕಳಿಗೆ ಏನು ಅಡುಗೆ ಏನು ಮಾಡ್ತಾರೆ ಅಂತ ಪ್ರಶ್ನೆ ಮಾಡೋಕ್ಕೆ ಬಂದರೆ ಮ ಪೋಷಕರ ಮೇಲೆ ಅವರು ಅದು ಇವರು ನಮ್ಮ ನಮ್ಮ ಮೇಲೆ ದುರ್ವರ್ತನೆ ಮಾಡ್ತಾಯಿದ್ದಾರೆ ಅಂತ ಆರೋಪ ಮಾಡ್ತಾಯಿದ್ದಾರೆ. ಹಾಗಾದ್ರೆ ನಾವು ಮಕ್ಕಳ ಬಗ್ಗೆ ನಾವು ಶಿಕ್ಷಣ ವ್ಯವಸ್ಥೆ ಹೇಗಿದೆ, ಫುಡ್ ವ್ಯವಸ್ಥೆ ಹೇಗಿದೆ ಅಂತ ಪ್ರಶ್ನೆ ಮಾಡೋ ಹಕ್ಕಿಲ್ವ ನಮಗೆ? ಹಾಂ, ಮಕ್ಕಳು ಪೋಷಕರಿಗೆ ಹಕ್ಕಿಲ್ವಾ? ಹಾಂ ಹೇಳಿ. ಅದನ್ನು ಆ ಉದ್ದೇಶದಿಂದ ಇವರು ಅಡುಗೆ ಸಿಬ್ಬಂದಿಗಳು ಮತ್ತು ವಾರ್ಡನ್ಗಳನ್ನ ಕೂಡಲೇ ಚೇಂಜ್ ಮಾಡಬೇಕು ಅಂತ, ಬ ಬೇರೆ ಕಡೆಗೆ ವರ್ಗಾವಣೆ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ.
ವಾರ್ಡನ್ ಹಿಂದೆ ಕರ್ತವ್ಯ ಲೋಪ ವಹಿಸ ಲೋಪ ಎಸಗಿರೋದು ಕಂಡು ಬಂದು ಅವರು ಜೈಲ್ಗೆ ಹೋಗಿರೋ ಬಂದಿರೋ ನಿರ್ದೇಶನಗಳು ಕೂಡ ಕಂಡು ಬಂದಿದೆ. ಹಂಗಾಗಿ ಆ ವಾರ್ಡನ್ನ ಇಲ್ಲಿಂದ ವಾ- ಅಮಾನತು ಮಾಡಿ ಅವ್ರ ಮೇಲೆ ಮುಂದಿನ ರೀತಿಯಲ್ಲಿ ಕ್ರಮ ವಹಿಸಬೇಕು. ಈ ದಿವಸ ನಂಜನಗೂಡು ತಾಲೂಕು ಮಹದೇವನಗರದ ಮುಳ್ಳಗುಡ್ಡದ ಹತ್ತಿರ ಇರ್ತಕ್ಕಂಥ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ನಮಗೆ ಈ ಸ್ಥಳೀಯವಾಗಿ ಮಾಹಿತಿ ಬಂದಂಥ ಸಂದರ್ಭದಲ್ಲಿ ಈ ಒಂದು ವಸತಿ ನಿಲಯಕ್ಕೆ ಭೇಟಿ ಕೊಟ್ಟು ಎಲ್ಲ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಇಲ್ಲಿ ಅಡುಗೆಯವರು ಮತ್ತು ವಾರ್ಡನ್ ಏನು ವಾರ್ಡನ್ ಇದ್ದಾರೆ, ಇವರು ಒಂದು ಸರಿಯಾದ ರೀತಿಯಲ್ಲಿ ಅವರ ಜವಾಬ್ದಾರಿಯನ್ನು ನಿರ್ವ ನಿರ್ವಹಿಸ್ತಾ ಇಲ್ಲ. ಹಾಗಾಗಿ ಏನು ಆ ಅಡುಗೆ ಏನು ನಿನ್ನೆ ನಾಲ್ಕು ಗಂಟೆಗೆ ತಯಾರು ಮಾಡಿ ಅಡುಗೆನ ಸಂಜೆ ಏಳುವರೆಗೆ ಊಟ ಮಾಡಬೇಕಾದಂಥ ಮಕ್ಕಳ ಅಡುಗೆನ ನಾಲ್ಕು ಗಂಟೆಗೆ ತಯಾರು ಮಾಡಿ ಅವ್ರು ಎಲ್ಲಿ ಹೊರಗಡೆ ಹೋಗಿರೋದ್ರು ಕೂಡ ಅದು ಕಂಡು ಬಂದಿದೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ಈ ಥರದ ವ್ಯವಸ್ಥೆ, ಈ ಥರದ ಬೇಜವಾಬ್ದಾರಿ ಇರ್ತಕ್ಕಂಥ ವಾರ್ಡನ್ನು ಮತ್ತು ಅಡುಗೆ ಸಿಬ್ಬಂದಿಯವ್ರನ್ನ ಕೂಡಲೇ ಬದಲಾವಣೆ ಮಾಡಿ ಮತ್ತೆ ಬೇರೆಯವ್ರನ್ನ ನಿಯೋಜನೆ ನಿಯೋಜನೆ ಮಾಡಿ ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ಒಳ್ಳೆಯ ಉತ್ತಮವಾದ ಶಿಕ್ಷಣ ಮತ್ತು ಆರೋಗ್ಯಕರವಾದಂಥ ಬೆಳವಣಿಗೆನ ಬೆಳೆಸಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ.